ಏ, ಬೇಗ ಹೇಳಪ್ಪ, ಬೇಗ ಹೇಳು.
ಸರ್, ಇವತ್ತೆಲ್ಲ ಕಡೆ ಭೇಟಿ ಕೊಟ್ಟಿದ್ದೀರಿ, ಯಾವ್ಯಾವ ಸಮಸ್ಯೆಗಳು ನಿಮ್ ಗಮನಕ್ಕೆ?
ನೋಡಿ, ಇಲ್ಲಿ ಹಡಪದ ಅಪ್ಪಣ್ಣದ ಸಮಾಜದ ಸ್ವಾಮೀಜಿಗಳು, ಎಲ್ಲ ಸಮಾಜದ ಮುಖಂಡರು ಬಂದಿದ್ದಾರೆ. ಅದೇ ರೀತಿ ಅಲ್ಲಿ ಏನು ರಾಜ್ಯದಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಏನು ವಿಕಲಚೇತನರು, ಕಿವುಡರು, ಅವರು ಕೂಡ ಬಂದಿದ್ರು. ಅವರ ಮನವಿಯನ್ನು ಕೂಡ ನಾನು ಸ್ವೀಕಾರ ಮಾಡಿದ್ದೇನೆ. ಅದೇ ರೀತಿ PUC ಅತಿಥಿ ಉಪನ್ಯಾಸಕರು ಬಹಳ ದಿನಗಳಿಂದ ಬೇಡಿಕೆ ಇದೆ ಮತ್ತು ಅವರಲ್ಲಿ ನೋವು ಕೂಡ ಇದೆ. 20-30 ವರ್ಷದಿಂದ ಸೇವೆ ಮಾಡ್ತಾ ಇದ್ರು ಸಹ ಇವತ್ತು ಅತಿಥಿ ಉಪನ್ಯಾಸಕರಿಗೆ ಯಾವುದೇ ಒಂದು ಭದ್ರತೆ ಇಲ್ಲ. ಮತ್ತೆ ಅವ್ರಿಗೂ ಸಹ ಇವತ್ತು ಕನಿಷ್ಠ 25-30 ಸಾವಿರ ನಮಗೆ ಗೌರವಧನ ಸಿಗಬೇಕು ಅನ್ನುವ ಒಂದು ಬೇಡಿಕೆ ಅವ್ರದ್ದು ಕೂಡ ಇದೆ. ಇವತ್ತು ಕೂಡು ಒಕ್ಕಲಿಗರು ಅವರು ಕೂಡ ಇವತ್ತು ಅವರ ಸಮುದಾಯಕ್ಕೆ ಇವತ್ತೇನು ನಮಗೆ ನಮ್ಮ ಬೇಡಿಕೆಗಳು ಈಡೇರ್ತಿಲ್ಲ ಅನ್ನುವ ಒಂದು ವಿಚಾರವನ್ನು ಕೂಡ ಹೇಳಿದ್ದಾರೆ. ಎಲ್ಲ ಮನವಿಯನ್ನು ಸ್ವೀಕಾರ ಮಾಡಿದ್ದೇನೆ. ನಾನು ನಮ್ಮ ಚಮ್ಮಗಾರ ಸಮಾಜ ಅವ್ರನ್ನೂ ಕೂಡ ಭೇಟಿ ಮಾಡಿದ್ದೇನೆ. ನಮ್ಮ ದೊಡ್ಡಬಳ್ಳಾಪುರ ಕ್ಷೇತ್ರದ ಧೀರಜ್ ಮುನಿರಾಜ್ ಅವರು ಶಾಸಕರು, ಅದೇ ರೀತಿ ನಮ್ಮ ಶಾಸಕ ಮಿತ್ರ ಇರ್ತಕ್ಕಂಥ ಹರೀಶ್ ಪೂಂಜಾ ಅವರು, ಬೀದರ್ ನಮ್ಮ ಶೈಲೇಂದ್ರ ಬೆಳದಾಳೆ ಅವರು, ಎಲ್ಲ ನಮ್ಮ ಶಾಸಕ ಮಿತ್ರರು ಬಂದಿದ್ದೇವೆ. ಅವರ ಪರವಾಗಿ ಅವರ ಧ್ವನಿಯಾಗಿ ಇವತ್ತು ಸದನದಲ್ಲಿ ಮಾತನಾಡಬೇಕು, ಮುಖ್ಯಮಂತ್ರಿಗಳು ಸಚಿವರ ಗಮನಕ್ಕೆ ತರಬೇಕು ಅಂತೇಳಿ ನಾವು ಕೂಡ ಪ್ರಯತ್ನ ಮಾಡ್ತೇವೆ.
ಸರ್, ಇವಾಗ ಅನ್ವರ್ ಮಾಣಿಪ್ಪಾಡಿ ಅವರು ಇವತ್ತು ಮಾತು ಹೇಳಿದ್ದಾರೆ. ಏನಂತಂದ್ರೆ, ಈ ಪ್ರಕರಣವನ್ನು ಸಿಬಿಐ ಒಪ್ಪಿಸಬೇಕು, ಸಿಬಿಐ ಒಪ್ಪಿಸಿದ್ರೆ ಕಾಂಗ್ರೆಸ್ ಅವ್ರ ಬಣ್ಣ ಬಯಲಾಗುತ್ತೆ ಅನ್ನುವಂಥದ್ದು. ಈ ವಿಚಾರವಾಗಿ.
ನಾನು ನಿನ್ನೆ ಮುಖ್ಯಮಂತ್ರಿಗಳಿಗೆ ಸದನದಲ್ಲಿ ಸವಾಲು ಹಾಕಿದ್ದೆ ನಾನು. ಆರೋಪಗಳು ಒಂದು ಕಡೆ, ಅನ್ವರ್ ಮಾಣಿಪ್ಪಾಡಿ ಅವರು ನನ್ನ ಬಗ್ಗೆ ಏನ್ ಹೇಳಿದ್ದಾರೆ ಅದನ್ನ ಒಪ್ತೇವೆ, ಆದ್ರೆ ಅನ್ವರ್ ಮಾಣಿಪ್ಪಾಡಿ ವರದಿನ ಒಪ್ಪಲ್ಲ ಅಂದ್ರೆ ಹೆಂಗಾಗ್ತದೆ? ಡಬಲ್ ಸ್ಟ್ಯಾಂಡರ್ಡ್ಸ್ ಯಾಕೆ? ಹಾಗಾಗಿ ನನ್ನ ಮೇಲೆ ಇರ್ತಕ್ಕಂಥ ಆರೋಪ, ಅನ್ವರ್ ಮಾಣಿಪ್ಪಾಡಿ ಅವರ ವರದಿ, ಯಾರ್ಯಾರು ಭ್ರಷ್ಟಾಚಾರ ಮುಳುಗಿದ್ದಾರೆ, ಲೂಟಿ ಹೊಡೆದಿರ್ತಕ್ಕಂಥವ್ರು ವಕ್ಫ್ನಲ್ಲಿ ಕಾಂಗ್ರೆಸ್ ಮುಖಂಡರು. ಹಾಗಾಗಿ ಸಮಗ್ರ ತನಿಖೆ ಆಗ್ಬೇಕು ಸಿಬಿಐ ಅಂತ ಹೇಳಿ ನಾವು ಕೂಡ ಒತ್ತಾಯ ಮಾಡಿದ್ದೇವೆ.
ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಬ್ಬರೇ 600 ಎಕರೆಯನ್ನು ಹೊಡ್ಕೊಂಡಿದ್ದಾರೆ ಅನ್ನೋ ಆರೋಪ ಇವತ್ತು.
ಅದು ಪ್ರಿಯಾಂಕ ಖರ್ಗೆ.
ಕರ್ನಾಟಕ ರಾಜ್ಯದ ಕಿವುಡರ ಸಂಘದಿಂದ ಕಳೆದ 15 ವರ್ಷದಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಹೋರಾಟ ಏನಕ್ಕೋಸ್ಕರ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಉದ್ಯೋಗದಲ್ಲಿ ಮೀಸಲಾತಿ ಇದುವರೆಗೂ ಕೊಟ್ಟಿಲ್ಲ ನಮಗೆ ಕಿವುಡ ಮಕ್ಕಳಿಗೆ. ಅದೇ ರೀತಿಯಲ್ಲಿ ಕಿವುಡ ಹೆಣ್ಣು ಮಗಳು ಕಿವ ಗಂಡು ಮಗನ ಮದುವೆ ಆದರೆ ವಿವಾಹ ಪ್ರೋತ್ಸಾಹಧನ ಕೊಟ್ಟಿಲ್ಲ. ಅದೇ ರೀತಿಯಲ್ಲಿ ಈ ಪ್ರತಿ ತಿಂಗಳು ಬರುವಂಥ 1200 ರೂಪಾಯಿ ಪೆನ್ಷನನ್ನು 5000 ರೂಪಾಯಿಗೆ ಹೆಚ್ಚಳ ಮಾಡಬೇಕಂತೇಳಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಕಡಿಮೆ ಬಡ್ಡಿ ದರದಲ್ಲಿ ಇವರಿಗೆ ಸಾಲವನ್ನು ಕೊಡಬೇಕು, ಉದ್ಯೋಗವನ್ನು ಸೃಷ್ಟಿ ಮಾಡ್ಕೊಳ್ಳಿಕ್ಕೆ. ಅದೇ ರೀತಿಯಲ್ಲಿ ಸಾಕಷ್ಟು ಬಾರಿ ಹೋರಾಟ ಮಾಡಿದ್ದೇವೆ. 10ರಿಂದ 15 ಬಾರಿ ಬೆಂಗಳೂರು ವಿಧಾನಸೌಧದಲ್ಲಿ ಹೋರಾಟ ಮಾಡಿದ್ದೇವೆ. ಬೆಳಗಾವಿನಲ್ಲಿ ಇದು ಎರಡನೇ ಬಾರಿ ಮಾಡ್ತಾ ಇದ್ದೇವೆ. ನಾಲ್ಕೈದು ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೇವೆ, ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಕೊಟ್ಟಿದ್ದೇವೆ. ಸಾವಿರಾರು ಜನ ಕಿವುಡ ಮಕ್ಕಳು ಸೇರಿ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಯಾವುದೇ ಸರ್ಕಾರ ನಮ್ಮ ಬಗ್ಗೆ ಕಣ್ ತೆರೆದು ನೋಡಿಲ್ಲ. ಆದ್ರಿಂದ ಪ್ರತಿ ಜಿಲ್ಲೆಗೆ ಒಂದು ಸಂಜ್ಞಾ ಶಾಲೆಯನ್ನ ತೆರೆಯಬೇಕು, ಅದಕ್ಕೆ ಸಂಜ್ಞಾ ಭಾಷೆಯ ಶಿಕ್ಷಕರನ್ನೇ ನೇಮಕ ಮಾಡಬೇಕು. ಈ ದೃಷ್ಟಿನಲ್ಲಿ ನಾವು 10ರಿಂದ 15 ಬಾರಿ ಹೋರಾಟ ಮಾಡಿದ್ರು ಯಾವುದೇ ಸರ್ಕಾರ ನಮ್ಮ ಬಗ್ಗೆ ತಿರುಗಿ ನೋಡಿಲ್ಲ. ಇವತ್ತು ತಿರುಗಿ ನೋಡೋವರೆಗೂ ನಾವು ಈ ಪ್ರತಿಭಟನೆಯನ್ನ ಹಿಂದೆ ತಗೊಳ್ಳಲ್ಲ. ಮುಖ್ಯಮಂತ್ರಿಗಳು ನಾವು ಭೇಟಿ ಮಾಡಲೇಬೇಕು, ಸಂಬಂಧಪಟ್ಟ ಇಲಾಖೆಯಲ್ಲಿ ನಮಗೆ ಸಹಕಾರ ಸಿಗಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಕೂಗು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೇಳಬೇಕು, ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ಬೇಕಂತ ಹೇಳಿ ವಿನಂತಿಸ್ತಾ ಕರ್ನಾಟಕ ರಾಜ್ಯ ಕಿವುಡರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷನಾಗಿ ಶಂಕರ್ ನಾನು ಕೇಳ್ತಾ ಇದ್ದೇನೆ. ದಯಮಾಡಿ ನಮ್ಮ ಕೂಗನ್ನ ಆಲಿಸ್ಬೇಕಂತೇಳಿ ವಿನಂತಿಸ್ತೇನೆ. ಜೈ ಹಿಂದ್.
ಈಗ ಸರ್ಕಾರದಿಂದ ಏನೇನು ಸಿಗ್ತದೆ ಸೌಲಭ್ಯ?
1200 ರೂಪಾಯಿ ಮಾಮೂಲಿ ಸಿಗ್ತಾ ಇದೆ. ಅದು ಎಲ್ಲ ವರ್ಷಗಳಿಂದನೂ ಎಸ್ ಎಂ ಕೃಷ್ಣ ಅವ್ರ ಕಾಲದಿಂದ ಆಗಿರೋದು 1200 ರೂಪಾಯಿ. ಅದು ಬಿಟ್ಟರೆ ಉಚಿತವಾಗಿ ಮಹಿಳೆಯರಿಗೆ ಬಸ್ಸು ಪ್ರಯಾಣಕ್ಕೆ ಕೊಟ್ಟಿದ್ದಾರೆ. ನಮಗೆ ಉದ್ಯೋಗದಲ್ಲಿ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಪಾಸ್ ಕೊಡಲಿ. ದಯಮಾಡಿ ಇದನ್ನ ಸರ್ಕಾರ ಗಮನಕ್ಕೆ ತರ್ಬೇಕಂತೇಳಿ ವಿನಂತಿಸ್ತೇನೆ ಸರ್.
ಈ ಗೃಹಲಕ್ಷ್ಮಿಗೆ 2000 ರೂಪಾಯಿ ಬರ್ತದೆ ಮಹಿಳೆಯರಿಗೆ. ನಿಮ್ಗೆ
1400 ರೂಪಾಯಿ.
ತಾರತಮ್ಯ ಇದೆಲ್ಲ?
ಆ ತಾರತಮ್ಯ ತೆಗಿಬೇಕು, ಎಲ್ಲರಿಗೂ ಒಂದೇ ಅನ್ನೋ ಭಾವನೆ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ.
ಈಗ ಎಲ್ಲಿಂದ ಬಂದಾರೆ ಎಲ್ಲ?
ನಾವು ಇಡೀ ಕರ್ನಾಟಕ ರಾಜ್ಯದಿಂದ 30 ಜಿಲ್ಲೆಗಳಿಂದನೂ ಬಂದಿದೆ. Thank you.